ನಮಸ್ತೆ, ಬಿಂದ್ಯಾ Channelಗೆ ಸ್ವಾಗತ ಸುಸ್ವಾಗತ.
ನಮಸ್ತೆ ಎಲ್ಲರಿಗೂ. ನವರಾತ್ರಿ ಹಬ್ಬದ ಕೊನೆ ಒಂಬತ್ತನೇ ದಿವಸ ಇಂದು. ಯಾವಾಗೂ 9 ದಿನ ನವರಾತ್ರಿ ಹಬ್ಬ ಬರ್ತಾಯಿತ್ತು, ಆದರೆ ಈ ವರ್ಷ 11 ದಿನ ಬಂದಿದೆ. ನಮ್ಮೆಲ್ಲರ ಅದೃಷ್ಟ ಅಂತ ಹೇಳ್ಬೋದು. ತಾಯಿನ ಆರಾಧಿಸೋಕ್ಕೆ 11 ದಿನ ನಮಗೆ ಅವಕಾಶ ಸಿಕ್ಕಿದೆ. ಇಂದು ಒಂಬತ್ತನೇ ದಿನ ಆದ್ದರಿಂದ ನವರಾತ್ರಿಯ ಸಿದ್ಧಿದೇವಿ ಪೂಜೆ. ಇಂದು ಹಲ್ವಾ ಅಥವಾ ಖೀರು ಮಾಡಿ ತಾಯಿಗೆ ಅರ್ಪಣೆ ಪ್ರಸಾದವನ್ನು ಇಡಬೇಕೆಂದು ಹೇಳಿದ್ರು. ಆದರೆ ನನಗೆ ಅಷ್ಟು ಖೀರು ಎಲ್ಲ ನನಗೆ ಮಾಡೋಕ್ಕೆ ಬರಲ್ಲ. ಅದಕ್ಕೆ ನಾನು ಮೂರ್ತಿಯವರು MTR Mysore Pak ತಂದಿದ್ದರು. ಇದು ನಾವು ಯಾರೂ ಇನ್ನೂ ಏನೂ ಮುಟ್ಟಿಲ್ಲ. ಬಾಕ್ಸ್ ಓಪನ್ ಮಾಡಿ ದೇವ್ರಿಗೆ ಹಾಗೆ ನೈವೇದ್ಯಕ್ಕೆ ನಾನು ಇಟ್ಟಿದ್ದೀನಿ ಇವತ್ತು. ಇದು ಮೈಸೂರು ಪಾಕು. ನಾನು ಖೀರು ಕಲ್ತ್ಕೊಂಡು ಮಾಡೋದು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇವತ್ತು ನಾನು ಮೈಸೂರು ಪಾಕ ಇಟ್ಟು ತಾಯಿಗೆ ಒಂಬತ್ತನೇ ದಿನದ ನೈವೇದ್ಯನ ಅರ್ಪಣೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇನ್ನೂ ದೀಪ ಹಚ್ಚಿಲ್ಲ, ಎಣ್ಣೆ ಎಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡಿ ಸಿದ್ಧ ಮಾಡಿದ್ದೀನಿ. ಇವತ್ತು ರೋಸ್ ಹೂವು ಖಾಲಿ ಆಗಿಬಿಟ್ಟಿತ್ತು. ಮೂರ್ತಿಯವ್ರಿಗೆ ಹೇಳೋದು ಮರೆತ್ಬಿಟ್ಟೆ ನಾನು. ಹೂವು ಇದೆ ಅಂದ್ಕೊಂಡೆ, ಸುಮ್ಮನಾಗ್ಬಿಟ್ಟೆ. ಆದರೆ ಇನ್ನು ಪೂಜೆ ಎಲ್ಲ ಆದಮೇಲೆ ಹೋಗಿ ಹೂವು ಎಲ್ಲ ತಂದಿಟ್ಕೊತೀನಿ ನಾಳೆಗೆ. ಆಯುಧ ಪೂಜೆ ನಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲಿ ನಾನು ಆರತಿ ಮಾಡಿಕೊಂಡು ರೆಡಿ ಇದ್ದೀನಿ. ಇವತ್ತು ಸಿದ್ಧಿದೇವಿ ಆದ್ದರಿಂದ ನನ್ನ ಮಗಳಿಗೆ ನಾನು ಪಾದಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ 7 ವರ್ಷ, ಆದ್ದರಿಂದ ಅವಳಿಗೆ ನಾನು ದುರ್ಗಾ ಮಾತೆ ಎಂದು 1ರಿಂದ 7 ವರ್ಷದ ಒಳಗೆ, 10 ವರ್ಷದ ಮಕ್ಕಳಿಗೆ, ಸಾರಿ, 10 ವರ್ಷ ಒಳಗಡೆ ಇರೋ ಮಕ್ಕಳಿಗೆ ಪಾದಪೂಜೆ ಮಾಡಬೇಕು. ಪ್ರತಿದಿನ ಒಂದೊಂದು ಮಗುಗೂ, ಹೆಣ್ಣು ಮಗುಗೂ ಪೂಜೆ ಮಾಡಿದ್ರು ತುಂಬ ಶ್ರೇಷ್ಠ ಅಂದರು. ಆದರೆ ನನಗೆ ಇದು ಹೊಸ ಜಾಗ, ಹೊಸ ಫ್ಲ್ಯಾಟು ನಾವು ಇಲ್ಲಿರೋದು. ಇಲ್ಲಿ ಅಕ್ಕಪಕ್ಕ ಯಾರೂ ಇಲ್ಲ, ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಹೆಣ್ಮಕ್ಳು ಇಲ್ಲ, ಒಂದೇ ಗಂಡು ಹುಡ್ಗ ಇರೋದು. ಆ ಹುಡ್ಗಕ್ಕೆ ಸರಸ್ವತಿ ಪೂಜೆ ದಿವಸ ನಾನು ಏನಾದರೂ ಕೊಟ್ಟಿದ್ದೆ ಉಂಟು, ಅದು ಹೇಳಬಾರ್ದು ಕೊಟ್ಟಿರೋದನ್ನ ಅಂತ. ಅದಕ್ಕೆ ಇನ್ನು ಇಲ್ಲಿ ಬೆಂಗಾಳಿಯವರು ಮತ್ತು ಅಂದರೆ ನಮಗೆ ಲ್ಯಾಂಗ್ವೇಜು, ನನಗೆ ಕನ್ನಡ ಅಷ್ಟೇ ಬರೋದು, ಬೇರೆ ಲ್ಯಾಂಗ್ವೇಜ್ ಬರೋಲ್ಲ. ಹೋಗಿ ಆ ಮಗುನ, ಹೆಣ್ಮಗುನ ಕರೆಯೋಕ್ಕೆ. ನೋಡೋಣ, ನಾಳೆಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಇವತ್ತು ಎಲ್ಲೋ ಹೊರ್ಗಡೆ ಹೋಗಬೇಕು ಅಂತ ಹೋದ್ರವರು, ಇವತ್ತು ಇಲ್ಲ. ಆದ್ದರಿಂದ ನನ್ನ ಮಗಳು ಒಬ್ಬಳೇ ಇರೋದು, ಅವಳಿಗೆ ನಾನಿವತ್ತು ಪಾದಪೂಜೆ ಮಾಡ್ತಾಯಿದ್ದೀನಿ. ಎಷ್ಟು ಜನ ದುರ್ಗಾಮಾತೆನ ನಾವು ಮಕ್ಕಳಲ್ಲಿ ನೋಡ್ತೀವಿ, ಅದು ನಮ್ಮ ಪುಣ್ಯ ಅಂತ ನಾವು ಹೇಳ್ಬೋದು. ಎಲ್ಲರಿಗೂ ನಾನು ಈ ಮೂಲಕ ತಿಳಿಸೋದೇನೆಂದರೆ, ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ 10 ವರ್ಷದ ಒಳಗಡೆ ಪೂಜೆ ಮಾಡಿದ್ರೆ ತಾಯಿ ದುರ್ಗಾಮಾತೆನೇ ನಮಗೆ ಆಶೀರ್ವಾದ ಮಾಡಿದಷ್ಟು ಸಂತೋಷ ಆಗುತ್ತೆ. ಆದರೆ ಮುತ್ತೈದೆಯರಿಗೆ, ಈ ದೊಡ್ಡವರಿಗೆ ಕರೆದು ಪೂಜೆ ಮಾಡಿದ್ರೆ ಅವರು ಎಲ್ಲ ನೋಡ್ತಾ ಇರ್ತಾರೆ, ಹೇಗೆ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ನಮಗೆ ತಾಂಬೂಲ ಯಾವ ರೀತಿ ಕೊಟ್ಟಿದ್ದಾರೆ ಅಂತೆಲ್ಲ ಆಮೇಲೆ ಇದು ಇಷ್ಟು ದಕ್ಷಿಣೆ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ಅದು ಕೊಟ್ಟಿದ್ದಾರೆ ಅಂತೆಲ್ಲ ಸ್ವಲ್ಪ ಅವರು ದೊಡ್ಡವ್ರ ಮೆಂಟಾಲಿಟಿ ಗೊತ್ತಿರುತ್ತಲ್ಲ, ಸೊ ಅವ್ರು ಹೇಗೆ ವ್ಯಂಗ್ಯ ಮಾತಾಡ್ತಾರೆ ಅನ್ನೋದು ನನಗೂ ಅದು ಅರ್ಥ ಆಗಿದೆ. ಅದಕ್ಕೋಸ್ಕರ ನಾನು ಯಾವಾಗೂ ಮಕ್ಕಳಲ್ಲಿ ದೇವ್ರನ್ನ ನೋಡೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ದೀಪ ಹಚ್ಚೋಣ ಹಚ್ಚಿದ್ದೀನಿ. ನಾನು ಇವತ್ತು ತಾಂಬೂಲ ಇಟ್ಟಿದ್ದೀನಿ, ಆಪಲು ತಾಯಿ ದೇವರಿಗೆ, ಇನ್ನು ತಾಯಿಗೆ ಅರ್ಪಣೆ ಮಾಡಿದ್ದೀನಿ. ಸೊ ಇವಾಗ ಗಂಟೆ ನಾದ ಮಾಡೋಣ.
ನವರಾತ್ರಿಯ ಒಂಬತ್ತನೇ ದಿನ ಹೊಸ್ತಿಲ ಪೂಜೆ. ನಾನು ಪ್ರತಿನಿತ್ಯ ನವರಾತ್ರಿ ಆರಂಭ ಆದಾಗಿಂದ ವಿಜಯದಶಮಿವರೆಗೂ ನವರಾತ್ರಿಗೆ ಪ್ರತಿನಿತ್ಯ ಹೊಸಲು ಒರೆಸಿ ತೊಳೆದು ಅರಿಶಿನ ಕುಂಕುಮ ಡೈಲಿ ಇಟ್ಟು ಪೂಜೆ ಮಾಡ್ತೀನಿ. ನಾನು ಪ್ರತಿ ವರ್ಷವೂ ಬರೀ ಹೊಸ್ತಿಲು ಪೂಜೆ ಮಾತ್ರ ಮಾಡ್ಕೊಂಡು ಬರ್ತಿದ್ದೆ. ಈ ವರ್ಷ ತಾಯಿನ ದುರ್ಗಾ ಮಾತೆನ ಕೂಡ ಆರಾಧಿಸೋ ಭಾಗ್ಯ ನನಗೆ ಸಿಕ್ಕಿದೆ. ಪ್ರತಿನಿತ್ಯ ಒಂದು ಒಂದು ರಂಗೋಲಿ, ನನಗೆ ತಿಳಿದ ಒಂದು ಸರಳವಾದ ರಂಗೋಲಿಯನ್ನು ಹಾಕುತ್ತಾ ತಾಯಿಗೆ ಅಲಂಕಾರ ಮಾಡಿ ಮನೆ ಮುಂದೆ ಆದಷ್ಟು ನನ್ನ ಮಗಳ ಕೈಲಿ, ಅವಳು ಇದ್ದಾಗ ಅವಳ ಕೈಲೇ ಪ್ರತಿ ಯಾವುದೇ ಹಬ್ಬ ಆದರೂ ಅವಳ ಕೈಲೇ ಪೂಜೆ ಮಾಡಿಸೋದು, ದೇವರ ಕಾರ್ಯ ಮಾಡಿಸೋದು, ಮತ್ತು ಮನೆ ಕೆಲಸದಲ್ಲೂ ಅಷ್ಟೇ ನಾನು ನನ್ನ ಮಗಳನ್ನು ನಾನು ತೊಡಗಿಸ್ಕೊತೀನಿ. ದೇವರು ಕೊಟ್ಟಿರೋ ಪುಣ್ಯ ನನಗೆ ನನ್ನ ಮಗಳು. ನನ್ನ ಮಗಳು ನನಗೆ ಒಂದು ಬೆಸ್ಟ್ ಫ್ರೆಂಡು, ಹಿತೈಷಿ, ಏನೇ ನನ್ನ ಜೊತೆಯಲ್ಲೇ ಸದಾ ಇರ್ತಾಳೆ ಅಂತ ಅವಳ ಕೈಲಿ ಎಲ್ಲ ನಾನು ಪ್ರತಿಯೊಂದು ಮಾಡಿಸ್ತೀನಿ. ಈಗ ನನ್ನ ಮಗಳನ್ನು ನಾನು ತಾಯಿ ರೂಪದಲ್ಲಿ ನೋಡೋಕ್ಕೆ, ಅವಳನ್ನು ದುರ್ಗಾ ಮಾತೆಯ ರೂಪದಲ್ಲಿ ನೋಡೋಕ್ಕೆ, ಅಂದಿನ ಬಣ್ಣ ಗುಲಾಬಿ ಬಣ್ಣ ಅಂತ ಅವಳಿಗೆ ಅದೇ ಬಣ್ಣದ ಬಟ್ಟೆ ಹಾಕಿ ಕೂರಿಸಿದ್ದೀನಿ ಪೂಜೆ ಮಾಡೋಕ್ಕೆ.
ನನ್ನ ಮಗಳಿಗೆ ಪೂಜೆ ಮಾಡ್ತಾಯಿದ್ದೀನಿ, ಪಾದಪೂಜೆ ನನ್ನ ಮಗಳಿಗೆ 2 ವರ್ಷ. ಸೊ ಇವಾಗ ತಟ್ಟೆ ಇಟ್ಟಿದ್ದೀನಿ, ಪಾದಪೂಜೆನ ಇದೆ, ಕುಂಕುಮ ಇಟ್ಟಿದ್ದೀನಿ, ಕುಂಕುಮ ಇಟ್ಟಿದ್ದೀನಿ, ಮತ್ತು ಅರ್ಶಿಣನೂ ಬಳಿದಿದ್ದೀನಿ ಈ ಕಡೆ ಆ ಕಡೆ, ಇದಕ್ಕೆ ಕಾಲಿಗೂ ಇಟ್ಟಿದ್ದೀನಿ.
ಓಂ ಚಾಮುಂಡೇಶ್ವರಿ ದುರ್ಗಾದೇವಿಯೇ ನಮಃ. ಓಂ ಚಾಮುಂಡೇಶ್ವರಿ ದುರ್ಗಾದೇವಿಯೇ ನಮಃ. ಓಂ ಚಾಮುಂಡೇಶ್ವರಿ ದುರ್ಗಾದೇವಿಯೇ ನಮಃ. ಓಂ ಚಾಮುಂಡೇಶ್ವರಿ ದುರ್ಗಾದೇವಿಯೇ ನಮಃ. ದುರ್ಗಾದೇವಿ ನಮಃ. ಓಂ ಚಾಮುಂಡಿ ದುರ್ಗಾದೇವಿಯೇ ನಮಃ.
ಬಣ್ಣ, ಅದಕ್ಕೆ ನನ್ನ ಮಗಳಿಗೂ ನಾನು ಪಿಂಕ್ ಕಲರ್ ಫ್ರಾಕ್ ಹಾಕಿದ್ದೀನಿ. ಆಶೀರ್ವಾದ ತಗೊಂಡೆ, ಅಕ್ಷತೆ ಕಾಳು ಹಾಕಿ ಬಿಂದ್ಯ ಕೈಯಿಂದ ಈಗ ಪ್ರಸಾದ ಕೊಟ್ಟಿದ್ದೀನಿ ಬಿಂದ್ಯಾಗೆ.